ಹೌದು ಹೌದು ಹೌದು.
ಏನು ಏನು ಹೊಡಿದು?
ಹೊತ್ತು ಬಿಡದ ಹೊತ್ತು ಬಿಡದ ಬೇರೆ ತೆಗೆದು ಹುಟ್ಟಿ ಬಡಿ.
ಹೋಳಿಗೆ ಹೊಡಿ.
ಹಾ.
ಮಹಾರಾವ ಹಿಮ್ಮೇಳದವರ
ಹೌದು.
ಮನದಾಗ ಮಾತ
ಹಬ್ಬಕ್ಕ
ಎಲ್ಲಾರು ಕೂಡಿ ಬಂದಾರ ಅವರು ಉಂಬಳ ಮ್ಯಾಲೆ. ಶಿವಸ್ಥಾನ ಹೊರಗ ಶಿವಸ್ಥಾನ ಹೊರಗ ಸಿದ್ಧ ಮಾಳಿಂಗರ ಉಂಬಳ ಠಾಣದ ಮೇಲಿನ ಶಿವಸ್ಥಾನ ಹೊರಗೆ ತಂದನ.
ಏನ್ ಮಾಡ್ತಾನ್ರಿ?
ತಂದೆ ತಾಯಿ ಕಣ್ಣ ಹೇಳ್ದಂಗ ಪೂಜೆ ಮಾಡ್ಯಾರ.
ಹೌದು.
ಯಾರನ್ನ ಕರೆದು ಯಾರ ಕೈಯಾಗ ಏನೇನು ಶಿವಸ್ಥಾನ ಕೊಡ್ತಾನಂತ ಸಿರ್ಸಪ್ಪಣ್ಣ, ಅವ್ರ ಹೆಸರು ಹಾಡಿ ಹೇಳ್ಬೇಕಾಗ್ತದ.
ಹೌದು. ಹೇಳ್ಬೇಕಾಗ್ತದ್ರಿ.
ಏನು ಜರ ಮಿಸ್ಟೇಕ್ ಆದ ಆಗಬಾರ್ದು ಅದ್ರಾಗ.
ಹಾಗೆ ಬಾರದು ಒಟ್ಟಾರೆ.
ಹಾ ಹಾ
ಆದ್ರೆ ಇಲ್ಲಿ ಬಹಳ ಕೆಟ್ಟದ ಮಂದಿ, ಬಹಳ ಕರೆಕ್ಟ್ ಹೋಗ್ಬೇಕಾಗ್ಯಾರ.
ಹಾ ಹಾ ತುಂಬಿದ ಹೊಳಾಗ ಹರಿಗೋಡ ಹೊಡೆದಂಗ ಹೋಗಬೇಕು ಮಾರ್ಗ.
ಹೌದು.
ಡೊಳ್ಳ ಹಾರಸೋದು ಮಾಳಪ್ಪ
ಹೊಟ್ಟಿಯ ಗಣಪ ಅಣ್ಣನಿಗೆ ಕೊಟ್ಟ.
ಗಣಪ
ಕೊಟ್ಟ.
ಅಂತೆಯ ಪಡುವನು
ಮಾಳಪ್ಪ ಪುಟ್ಟೋಜಿ ಕಂಠ ಬಂದಾಗ ಕೊಟ್ಟ.
ಹಿಡಿಯುವುದು
ಮಾಳಪ್ಪ ಬೇಲೂರ ದೇವ ನನಗೆ ಕೊಟ್ಟ. ಮಾಳಪ್ಪ ಬೇಲೂರ ದೇವ ನನಗೆ ಕೊಟ್ಟ. ಮಾಳಪ್ಪ ಪರಮಕೋಡಿ ಪರಮಾಣ್ಣನಿಗೆ ಕೊಟ್ಟ. ಮಾಳಪ್ಪ ಪರಮಕೋಡಿ ಪರಮಾಣ್ಣನಿಗೆ ಕೊಟ್ಟ.
ಹತ್ತಿಗೆ ಹಿಡುವುದು
ಮಾಳಪ್ಪ ಸತಿಯೂರ ಸಾಯಿಬ ಅಣ್ಣನಿಗೆ ಕೊಟ್ಟ.
ಮಾಳಪ್ಪ
ಸತಿಯೂರ ಸಾಯಿಬ
ಕಂಚಿನ ಕೈತಾಳ ಯಾರಿಗೆ ಕೊಟ್ಟ? ಪಲ್ಲಕ್ಕಿ ಹೊರದು ಯಾರಿಗೆ ಕೊಟ್ಟ?
ಹೌದು ಹೌದು, ಯಾರಿಗೆ ಕೊಟ್ಟ? ಕಂಚಿನ ಕೈತಾಳ.
ಹಾ, ಕಂಚಿನ ಕೈತಾಳ ಮಾಳಪ್ಪ ಹಂಸನಾಳ
ಶ್ಯಾಮರಾಯಾಗ ಕೊಟ್ಟ.
ಕಂಚಿನ ಕೈತಾಳ
ಮಾಳಪ್ಪ ಹಂಸನಾಳ ಶ್ಯಾಮರಾಯಾಗ ಕೊಟ್ಟ.
ಪಲ್ಲಕ್ಕೆ ಹೊರವಾದ
ಮಾಳಪ್ಪ ಪಡನೂರ ಪರಮಾಣ್ಣನಿಗೆ ಕೊಟ್ಟ.
ಪಲ್ಲಕ್ಕೆ
ಮಾಳಪ್ಪ ಪರಿನೂರ ಪರಮಾಣ್ಣನಿಗೆ ಕೊಟ್ಟ.
ಅನ್ನ ಗುರುವಿನ ಹೊಂಡಪ್ಪ
ಅಲ್ಲಿ ಗಳಗ್ಯಾಗ ಕೈಯ ರಾಮ.
ತಂಡೇನೋ ಗುರುವಿಗೆ ಮುಂದೋಳ ಸಾವಿರ ಚಾವ ಹದಿನಾರ ಗೊಂಡನ ಅಲ್ಲಿ ಚಾವ ಮುನ್ನೂರ ಗೊಂಡೇರೋ ಗೊಂಡನ ಅಲ್ಲಿ ಮುತ್ತಿನ ಪಲ್ಲಕ್ಕಿ ಏರಾನೋ ಕೊಂಡ ಹಿಡ್ಕೊಂಡು ಮಾಳಪ್ಪ ಮುತ್ತಿನ ಪಲ್ಲಕ್ಕಿ ಏರಾನೋ ಅಣ್ಣ ಗುರುವ ಬರುವ ದಾರ್ಯಾಗ ಹಿಡಗಲ್ಲ ಹಿಟ್ಟ ಆಲ ಗುರು ಬರುವ ದಾರ್ಯಾಗ ಹಿಡಗಲ್ಲ ಹಿಟ್ಟ ಹಿಡಗಲ್ಲ ಹಿಟ್ಟ ಆಲ ಅಲ್ಲಿ ತಗ್ಗಲ್ಲ ತೌರ ಆಲ ಹಿಡಗಲ್ಲ ಹಿಟ್ಟ ತಗ್ಗಲ್ಲ ತೌರ ಅಣ್ಣ ಗುರುವಿನ ದಂಡಪ್ಪ ಇಲ್ಲ ಎತ್ತರಿಗೆ ಭಾನುಕ ಬಂದ ಗುರುವಿನ ದಂಡಪ್ಪ ಇಲ್ಲ ಜೈಕದಕ್ಕೆ ಗ್ರಾಮಕ ಬಂದ ಹೊಲದತ್ತಾರ ಎಲ್ಲ ಮಗಳು ಕಣಗಾರ ಮರಿತಾನ ನೋಡಪ್ಪ ಅಲ್ಲಿ ಚಿತ್ತಳಕಿ ಗ್ರಾಮಕ್ಕ ಕೊಟ್ಟಾರ ಚಿತ್ತಳಕಿ ಗ್ರಾಮಕ್ಕ ಕೊಟ್ಟಾರ ಅಲ್ಲಿ ಕೊಳವತ್ತ ನೀರಿಗೆ ಹೋಗ್ಯಾರ ಕೊಳವತ್ತ ನೀರಿಗೆ ಹೋಗ್ಯಾರ. ಸಪ್ಪಾಳ ಕೇಳಾಳ ಯಮನವ ಮ್ಯಾಲಿಗೆ ಮಡಿಗ ಏರಾಳ. ಸಪ್ಪಾಳ ಕೇಳಾಳ ಯಮನವ ಮ್ಯಾಲಿಗೆ ಮಡಿಗ ಅಲಂಕಾರ ದಂಡಿನ ಶಬ್ದ ಉತ್ತಮ ಕತ್ಯಾನ ಎದಾರೋ. ದಂಡಿನ ಶಬ್ದ ಉತ್ತಮ ಕರ್ಯನ ನಡೆದಾರೋ. ಒಳಗ ಸಪ್ಪಾಳ ಕೇಳಾರೋ ಯಮನವ್ವ ಮ್ಯಾಲಿಗೆ ಮಡಿಗೆಲ್ಲ ಎದಾರೋ. ಒಳಗ ಸಪ್ಪಾಳ ಕೇಳಾರೋ ಯಮನವ್ವ ಮ್ಯಾಲಿಗೆ ಮಡಿಗೆಲ್ಲ ಎದಾರೋ. ಮಾಳಿಂಗರಾಯನ ಪಾದಕ್ಕ ಬಿದ್ದು ವಂದಿಸಿ ಮಾತೊಂದು ಕೇಳಾರೋ. ಮಾಳಿಂಗರಾಯನ ಪಾದಕ್ಕ ಬಿದ್ದು ವಂದಿಸಿ ಮಾತೊಂದು ಕೇಳಾರೋ. ಮರಗ ಇನ್ನ ಬಂದ ಇಲ್ಲಿಗೆ ನಿಂತಾರೋ. ಇನ್ನ ಬಂದ ಇಲ್ಲಿಗೆ ನಿಂತಾರೋ.
ಯಪ್ಪ ಅಕ್ಕಿ ಹೊಡಿಬಾರ್ದು, ದುರ್ಗಪ್ಪ ಕಣ್ ಕಾಂದ್ರ ನಮ್ದು.
ಹುಲಜಂತಿ ಗ್ರಾಮದ ಮುತ್ಯ ಮಾಳಿಂಗರಾಯರ ಒಟ್ಟಿ ಒಳಗ ಪಲ್ಲಕ್ಕಿ ಉತ್ಸವ ಶಿವಸ್ಥಾನದೊಂದಿಗೆ ನೋಡಿ ನನಗೆ ಪರಮ ಆನಂದವಾಯಿತು. ಇವರ ವರಪ್ರಸಾದದಿಂದ ನನಗೂ ಒಂದು ಮಗು ಕೂಡ ಜನಿಸಿದೆ. ಇವರನ್ನು ನಾನೆಂದು ಮರೆಯಲಾರೆ.
ಹೌದು ಹೌದು.
ಇವರನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಪ್ರಸಾದವನ್ನು ಮಾಡಿಸುತ್ತೇನೆ. ಯಪ್ಪ ಮಹಾತ್ಮರೇ, ನೀವು ನಮ್ಮ ಮನೆಗೆ ಬಂದು ಪ್ರಸಾದವನ್ನು ಮಾಡಿಕೊಂಡು ಹೋಗಬೇಕೆಂದು ವಿನಂತಿಸುತ್ತೇನೆ ತಂದೆ.
ಮಗನ ಯಮನವ್ವ, ನೀನು ಹುಲಜಂತಿ ಗ್ರಾಮದ ಕೂಡ ಕಲಿಗರ ಮಗಳು ಹೌದು. ಆದರೆ ಈಗ ಚಿಕ್ಕಲಿಕ್ಕಿ ಗ್ರಾಮದ ಅತ್ತಿಯ ಮನೆ ಸೊಸೆ ಇದ್ದ ಕಾರಣ ನಿನ್ನ ಸ್ವತಂತ್ರ ಏನು ನಡೆಯುವುದಮ್ಮ, ಏನು ನಡೆಯುವುದು?
ಹೌದು.
ನಿನ್ನ ಇಚ್ಛೆ ಇದ್ದಲ್ಲಿ ನಾವೇನು ತಿರಸ್ಕರಿಸುವುದಿಲ್ಲ. ಇದೇ ಬನ್ನಿಯ ಗಿಡದ ಹೊಲದಲ್ಲಿ ನಾವೆಲ್ಲರೂ ವಿಶ್ರಾಂತಿಗಳೆಯುತ್ತೇವೆ. ನೀನಾದರೂ ಬೇಗನೆ ಮನೆಗೆ ಹೋಗಿ ಪ್ರಸಾದ ಮಾಡಿಕೊಂಡು ಬೇಗನೆ ಬರಬೇಕು ನೋಡು ತಾಯಿ.
ಆಗಲಿ ತಂದೆ, ನಾನಾದರೂ ಬೇಗನೆ ಮನೆಗೆ ಹೋಗಿ ಬರುತ್ತೇನೆ.
ಮಗಳು ಯಮನವ್ವ, ನಾವಾದರೂ ಹಿರಿಯ ಹೊಳೆಯ ದಂಡಿಯ ಮೇಲಿರುವ ಗಿರಿಯ ಕೋಣಗನೂರು ಕರಿಸಿದ್ದನ ಹಬ್ಬಕ್ಕೆ ಹೊರಟಿದ್ದೇವೆ.
ಹಾ ಹಾ.
ಆದಷ್ಟು ಬೇಗನೆ ಬಂದರೆ ಅನುಕೂಲವಾಗುವುದು ನೋಡಮ್ಮ.
ಆಗಲಿ ತಂದೆ, ಬೇಗನೆ ಹೋಗಿ ಬೇಗನೆ ಬರುತ್ತೇನೆ.
ಏ ಮಗು ಜಗ್ಗಿನ ಬಳುರಾಯ, ನೀನಾದರೂ ವಡ್ಡಿ ವಾಲಗ ಹತ್ತಿರುವ ಸಿಬ್ಬಂದಿ ಬಳಗದವರಿಗೆ ಮತ್ತು ಮಕ್ಕಳಿಗೆ, ಪ್ರಾಣ ಸ್ನೇಹಿತರಿಗೆ ಎಲ್ಲರಿಗೂ ಏಳುನೂರು ಕಾಲಾಳಗಳಿಗೆ ಕರೆದು ಹೇಳು.
ಹೌದು ಹೌದು.
ಅವರೆಲ್ಲರೂ ಇದೇ ಬನ್ನಿಯ ಗಿಡದ ಹೊಲದಲ್ಲಿ ವಿಶ್ರಾಂತಿಗಳೆಯಲಿ. ಆ ನಮ್ಮೂರಿನ ಹೆಣ್ಣು ಮಗಳು ಬಂದ ನಂತರ ಎಲ್ಲರೂ ಪ್ರಸಾದವನ್ನು ಮಾಡಿಕೊಂಡು ಮುಂದೆ ಸಾಗೋಣವಂತೆ.
ಆಗಲಿ ತಂದೆ, ನೀವು ಹೇಳಿದಂತೆ ನಾನಾದರೂ ಹೇಳಿದ್ದೇನೆ. ಆ ಮಹಾತಾಯಿ ಬಂದ ನಂತರ ಪ್ರಸಾದ ಮಾಡಿ ನಾವು ಮುಂದೆ ಸಾಗೋಣ ತಂದೆ.
ಮಗು, ಆ ಮಹಾತಾಯಿ ಬೇಗ ಬೇಗನೆ ಬುಟ್ಟಿ ಬುಟ್ಟಿಯನ್ನು ತಲೆ ಮೇಲೆ ಹೊತ್ತುಕೊಂಡು ನೀರಿನ ಬಿಂದಿಗೆಯನ್ನು ಬಗಲಲ್ಲಿ ಇಟ್ಟುಕೊಂಡು ಬಂದೇ ಬಿಟ್ಟಳು ನೋಡು.
ಹೌದು ಹೌದು.
ನೀನಾದರೂ ಬೇಗನೆ ಬಿಂದಿಗೆಯನ್ನು ಕೆಳಗಿಳಿಸಿ ಬುತ್ತಿಯನ್ನು ಕೆಳಗಿಳಿಸಿ ಎಲ್ಲರಿಗೂ ಸಾಲಾಗಿ ಕುಳ್ಳರಿಸಿ ಊಟಕ್ಕೆ ನೀಡು ಬುಳ್ಳಪ್ಪ.
ಆಗಲಿ ತಂದೆ, ನೀವು ಹೇಳಿದಂತೆ ನಾನಾದರೂ ಎಲ್ಲರಿಗೂ ಊಟಕ್ಕೆ ನೀಡುತ್ತೇನೆ.
ನೋಡಮ್ಮ ತಾಯಿ,
ಬರ್ರಿ ಬರ್ರಿ, ಎಲ್ಲಾರು ಸಾಲಾಗಿ ಕೂಡ್ರಿ. ಏ ತಮ್ಮ, ಓ ತಮ್ಮ, ಶಾಂತದಿಂದ ಊಟ ಮಾಡ್ರು. ನಮ್ಮೂರಿನ ಹೆಣ್ಣುಮಗಳು ಅಡಿಗೆ ಮಾಡ್ಕೊಂಡ್ ಬಂದಾಳ.
ನೋಡು ತಾಯಿ, ನನ್ನ ಭಕ್ತಾದಿ ಬಳಗ ಎಲ್ಲರೂ ಸಾಲಾಗಿ ಊಟಕ್ಕೆ ಕುಳಿತುಕೊಂಡರು. ಈಗ ನಿಮ್ಮ ಮನೆಯ ಯಜಮಾನರು ನಮ್ಮ ಜೊತೆ ಪ್ರಸಾದವನ್ನು ಸ್ವೀಕಾರ ಮಾಡಲು ಬೇಕಲ್ಲವೇ ತಾಯಿ?
ಹಾ ಹಾ.
ಯಪ್ಪ ತಂದೆ, ನಮ್ಮ ಮನೆಯವರು ಹೊಲದ ಕೆಲಸಕ್ಕೆಂದು ಹೋಗಿದ್ದಾರೆ. ತಾವು ಹಠ ಮಾಡದೆ ಪ್ರಸಾದವನ್ನು ಸ್ವೀಕರಿಸಬೇಕು ತಂದೆ.
ಮಗಳ ಯಮನವ್ವ, ನಿಮ್ಮ ಮಗುವಾದರೂ ಇರಬೇಕಲ್ಲಮ್ಮ.
ಯಪ್ಪ, ನಿಮ್ಮ ವರಪ್ರಸಾದದಿಂದ ಜನಿಸಿದ್ದ ಮಗು ಎರಡು ತಿಂಗಳ ಸುಗುಸು ತೊಟ್ಟಿಲಲ್ಲಿದ್ದಾನೆ ತಂದೆ.
ತಾಯಿ, ಆ ತೊಟ್ಟಿಲಲ್ಲಿರುವ ಮಗುವನ್ನೇ ಕೂಗಿ ಕರಿ ತಾಯಿ. ಈ ಸಿದ್ಧರ ಜೊತೆ ಸುದ್ದಾದ ಪ್ರಸಾದವನ್ನು ಸ್ವೀಕಾರ ಮಾಡಿ ಉದ್ಧಾರವಾಗಲಿ ಆ ನಿನ್ನ ಮಗು ಧರ್ಮಪ್ಪ.
ಹೌದು. ಹಾ ಹಾ.
ಆಗಲಿ ತಂದೆ. ಯಪ್ಪ ಬರ್ಮಪ್ಪ, ಬೇಗನೆ ಬಾರಪ್ಪ. ಇಲ್ಲಿ ಸಿದ್ಧರೆಲ್ಲರೂ ಊಟಕ್ಕೆ ಕುಳಿತಿದ್ದಾರೆ. ನೀನಿಲ್ಲದೆ ಅವರು ಊಟ ಮಾಡುವುದಿಲ್ಲವಂತೆ. ಬೇಗನೆ ಬಾರ ನನ್ನ ಮುದ್ದು ಕಂದನೆ.
ಮಗಳು ಯಮನವ್ವ, ಆ ಕರೆಯ ಸಿದ್ಧನ ಲೀಲೆ ಅಗಾಧವಾಗುತ್ತು ನೋಡಮ್ಮ. ಆ ತೊಟ್ಟಿಲಲ್ಲಿದ್ದ ಮಗು ಈಗ ಇದೇ ಬನ್ನಿಯ ಗಿಡದ ಎದುರಿನಲ್ಲಿ ಹೊತ್ತಿನಿಂದ ಹೊರ ಬಂದಿದೆ ನೋಡಮ್ಮ.
ಹಾ.
ಯಪ್ಪ, ನಿಮ್ಮ ಲೀಲೆ ಅಪಾರವಾದದ್ದು.
ಹೌದು.
ತೊಟ್ಟಿಲಲ್ಲಿದ್ದ ಮಗು ಹೊತ್ತಿನಿಂದ ಹೊರಬಂದಿದೆ ಅಂದರೆ
ಹಾ ಹಾ.
ಇದು ಒಂದು ಪವಾಡವೇ ಸರಿ. ಆಗಲಿ ತಂದೆ, ನೀವಾದರೂ ಇನ್ನು ಮುಂದೆ ಪ್ರಸಾದವನ್ನು ಸ್ವೀಕರಿಸಿರಿ.
ಹೌದು.
ಮಗಳೇ ಯಮನವ್ವ, ನಮ್ಮೆಲ್ಲರಿಗೂ ಆನಂದಮಯವಾಯಿತು.
ಹಾ ಹಾ.
ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿ ಆರಾಮಗೈಯುತ್ತಿದ್ದಾರೆ.
ಹೌದು.
ಆದರೂ ಒಂದು ದುರ್ದೈವ ನೋಡುತ್ತಾಯಿ.
ಏನು ತಂದೆ?
ಹಾ.
ಏನೆಂದರೆ ಆ ಹೊತ್ತಿನಲ್ಲಿ ನಿನ್ನ ಮಗು ಮಾಯವಾಗಿ ಹೋಯ್ತಮ್ಮ, ಮಾಯವಾಗಿ ಹೋಯ್ತಲ್ಲಮ್ಮ.
ಯಪ್ಪ, ನನ್ನ ಮಗ ಬರ್ಮಪ್ಪ ಮಾಯವಾದರೆ
ಹೌದಮ್ಮ, ಹೌದು.
ಏನು?
ನಿನ್ನ ಮಗು ಹೊತ್ತಿನಲ್ಲಿ ಮಾಯವಾಗಿ ಹೋದೇ ಬಿಟ್ಟನಲ್ಲಮ್ಮ.
ಏನು ಮಾಡಲಿ, ಎಲ್ಲಿಗೆ ಹೋಗಲಿ?
ಹೌದು.
ಎಲ್ಲಿ ಹೋದ ನನ್ನ ಮಗ ಭರಮಪ್ಪ?
ಮಗಳೇ ಯಮನವ್ವ, ನೀನೇನು ಭಯಪಡಬೇಡ. ಯಾಕೆಂದರೆ ಗುರುವಿನ ಮೇಲೆ ಧೈರ್ಯದಿಂದ ನಂಬಿಕೆ ಇಟ್ಟರೆ ಸಂಬನ ರಮಣಿ ಎಂಬಂತೆ ಹೊತ್ತಿನಲ್ಲಿ ಮಾಯವಾಗಿರುವ ಆ ಮಗು ಮನೆಯಲ್ಲಿರುವ ತೊಟ್ಟಿಲಲ್ಲಿ ಆರಾಮವಾಗಿ ಆಡುತ್ತಿದ್ದಾನೆ.
ಹೌದು ಹೌದು.
ನೀನೇನು ಭಯಪಡಬೇಡ ಮಗಳೇ, ಭಯಪಡಬೇಡ. ಧೈರ್ಯದಿಂದ ಗುರುವಿನ ಮೇಲೆ ನಂಬಿಕೆ ಇಟ್ಟು ಮನೆಗೆ ಹೋಗಿ ನೋಡು. ನಾವಿನ್ನು ಮುಂದೆ ಕ್ವಾನೂರ ಕರಿದೇವರ ಕರಿ ಕಟ್ಟಿದ ಹಬ್ಬಕ್ಕೆ ಹೊರಟಿದ್ದೇವೆ. ನಿನಗೆ ಒಳ್ಳೆಯದಾಗಲಮ್ಮ, ನಾವು ಹೋಗಿ ಬರುವೆವು.
ಆಗಲಿ ತಂದೆ, ಈ ಬಡ ಭಕ್ತರಿಗೆ ಆಶೀರ್ವದಿಸಿ ಹೋಗಿರಿ.
ಮಗಳೇ ಯಮನವ್ವ, ನಿನ್ನ ಭಾವಭಕ್ತಿಗೆ ನಾವು ಮೆಚ್ಚಿದ್ದೇವೆ. ಹೇಗೆಂದರೆ ಮರ್ತ್ಯ ಮಂಡಲದಲ್ಲಿ ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಯಲಿ. ಅದು ಹೇಗೆಂದರೆ ಸಿದ್ಧ ಮಾಳಿಂಗರಾಯನ ದಂಡ ದರ್ಬಾರ ಬಂದು ಚಿಕ್ಕಲ್ಕಿ ಗ್ರಾಮದಲ್ಲಿ ಪ್ರಸಾದ ಮಾಡಿರುವ ಈ ಪಾವನ ಕ್ಷೇತ್ರದಲ್ಲಿ ಸಿದ್ಧ ಮಾಳಿಂಗರಾಯನಾಗಿ ವಾಸಗೈಯುತ್ತೇನೆ. ಬಂದ ಭಕ್ತರ ನೊಂದ ಭಕ್ತರನ್ನು ಉದ್ಧರಿಸಿ ಬೇಡದ ಭಕ್ತರಿಗೆ ಬೇಡಿದ್ದನ್ನು ನೀಡುವ ಚಿಕ್ಕಲ್ಕಿ ಮಾಳಿಂಗರಾಯನೆಂದು ಕೀರ್ತಿ ಪಡೆಯುತ್ತೇನೆ. ನಿನಗೆ ಒಳ್ಳೆಯದಾಗಲಮ್ಮ. ನಾನಿನ್ನು ಕ್ವಾಣೂರು ಮಠಕ್ಕೆ ಹೋಗುವಮ್ಮ.
ಆಗಲಿ ತಂದೆ, ಹೋಗಿ ಬರುವಂತರಾಗಿರಿ.